ಏನಾಗೋಯ್ತು ನನ್ನ ಜೀವನ? ಏನೇನೋ ಅನ್ಕೊಂಡೆ, ಇಲ್ಲೇನೋ ಆಗಕತ್ತೈತಲ್ಲ. ಯಾಕ ಎಲ್ಲ ಗಂಡಂದಿರ್ತಾರ, ನನ್ನ ಗಂಡ ಇಲ್ಲ? ಯಾಕೆ ಈ ಥರ ನನಗೆ ಅನ್ಯಾಯ ಮಾಡಕತ್ತಾರ ಯಾಕ? ಅಕ್ಕ, ಪ್ರಿಯಾಕ್ಕ, ದಯವಿಟ್ಟು ಅಳ್ಬೇಡಕ್ಕ. ಅಕ್ಕ, ನಾನು ನಿನ್ನ ಮನ್ಸಿಗೆ ನೋವು ಮಾಡ್ಬೇಕಂತಾಗ್ಲಿ ಅಥವಾ ನಿನಗೆ ಅನ್ಯಾಯ ಮಾಡ್ಬೇಕನ್ನೋ ಉದ್ದೇಶ ನನಗೆ ಖಂಡಿತ ಇಲ್ಲಕ್ಕ, ಖಂಡಿತ ಇಲ್ಲ ಅಕ್ಕ. ದಯವಿಟ್ಟು ಅಳಬೇಡ, ಒಂದ್ ನಿಮಿಷ ನನ್ನ ಮಾತು ಕೇಳಕ್ಕ. ಯಾಕೆ ಇಲ್ಲಿಗೆ ಬಂದೆ? ಅಕ್ಕ, ನಿನ್ ಜೊತೆಗೆ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದೆ. ಒಂದ್ ನಿಮಿಷ ನಾನು ಏನು ಹೇಳ್ತೀನಿ ಅನ್ನೋದನ್ನ ಸ್ವಲ್ಪ ನೆಮ್ಮದಿ ಆಗಾದ್ರೂ ಕೇಳಕ್ಕ. ನೋಡು, ನಾನು ನನ್ನ ತಾಯಿ ತಂದಿನ ನನ್ನ ದೇವ್ರು ಅನ್ಕೊಂಡಿನಿ. ನನ್ನ ತಾಯಿಗೆ ಹುಷಾರಿಲ್ಲ. ನನ್ನ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳಕತ್ತೀನಕ್ಕ, ನನಗೆ ಯಾವ್ದೇ ರೀತಿಯಾದ ನಿನಗೆ ಅನ್ಯಾಯ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ. ಇವೊಂದು ನಾ ಇಲ್ಲಿಗೆ ಬಂದೀನಿ ಅಂದ್ರ ನನ್ನ ಜೀವನ ನನ್ ನನ್ನ ಜೀವನ ನಿನ್ ಜೀವನ ಇಬ್ಬರ ಜೀವನನೂ ಹಾಳು ಮಾಡಕತ್ತನ ರಾಜು, ಅದಕ್ಕೋಸ್ಕರ ಬಂದಿನಷ್ಟ ಅಕ್ಕ. ನಮ್ಮ ಮದುವೆ ಆಗ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಬಂದಿಲ್ಲ, ನನ್ನ ನಂಬು ಪ್ಲೀಸ್ ಅಕ್ಕ. ಆರಾಮ್ ಇಲ್ದಿರೋ ತಾಯಿ ಮೇಲೆ ಯಾರಾದ್ರೂ ಆಣೆ ಇಡ್ತಾರ ಹೇಳ್ ನೀನ? ಇಲ್ಲಿ ಏನ್ ನಡೆಯಕತ್ತೈತಿ, ನಾನೇನ್ ಮಾಡ್ಬೇಕು, ನಾನ್ ಏನ್ ಮಾಡ್ಲಿ, ನನ್ಗೆ ಹೆಂಗ್ ಹೆಂಗ್ ನೀ ರಿಯಾಕ್ಟ್ ಮಾಡ್ಬೇಕನ್ನೋದ ಗೊತ್ತಾಗೋಲ್ದು. ಅಂತದ್ರಾಗ ನೀ ಬಂದು ಇನ್ನೊಂದು ಮತ್ತೊಂದು ಕತೆ ಹೇಳ್ಬೇಡ ದಯಮಾಡಿ. ಈಗ ನಾನೇನ್ ಮಾಡ್ಲಿ ಹೇಳು? ನನಗ್ ಗೊತ್ತಿದ್ದಿದ್ದಿಲ್ಲ ನೀವಿಬ್ರು ಪ್ರೀತಿ ಮಾಡಕತ್ತೀರಿ ಅನ್ನೋದು ನನಗೆ ಇದುವರೆಗೂ ಗೊತ್ತಿಲ್ಲ. ನಂಗೆ ಒಂದಿಷ್ಟು ಗೊತ್ತಾಗಿದ್ರು ನಾನು ನಿಜವಾಗ್ಲೂ ಮದುವೆ ಆಗ್ತಾ ಇರ್ಲಿಲ್ಲ. ಇದು ನನ್ನ ತಾಯಿ ತಂದಿ ನಮ್ಮ ಅಣ್ಣಂದ್ರು ಎಲ್ರು ನೋಡ್ ಮಾಡ್ರು ಮದ್ವೆ. ಇವತ್ ಸರಿ ಹೋಗ್ತಾರ ನಾಳೆ ಸರಿ ಹೋಗ್ತಾರ ಅಂದ್ಕೊಂಡ ಇದ್ದೆ. ಆದ್ರೆ ಹಿಂಗತ್ತ ನನಗೊಂದು ಮೋಸ ಆಗತ್ತಂತ ನಾ ಅನ್ಕೊಳ್ಳಿಲ್ಲ ಕರೇನ. ಅಕ್ಕ, ಮೊದ್ಲು ನೀನು ಅಳದ್ ನಿಲ್ಸು. ಈಗ ನಾ ತಗೊಂಡಿರೋ ನಿರ್ಧಾರದೊಳಗ ಇಲ್ಲ ನಿನ್ ಜೀವನ ಸರಿ ಹೋಗುತ್ತಾ ಒಂದು, ಇಲ್ಲ ನನ್ನ ಜೀವನ ಸರಿ ಹೋಗುತ್ತಾ. ನನಗ ಇಷ್ಟೆಲ್ಲ ಆದ್ಮೇಲೂ ನೀನ್ ಈ ಥರ ಅಳೋದೆಲ್ಲ ನೋಡಿದ್ಮೇಲೂ ರಾಜು ಜೊತೆಗೆ ಮದುವೆ ಆಗ್ಬೇಕನ್ನೋ ಯಾವ ಆಸೆನೂ ಇಲ್ಲ, ನನಗೆ ಇಂಟೆನ್ಷನ್ನೂ ಇಲ್ಲ. ನನ್ನ ಜೀವನದಿಂದ ರಾಜುನ್ ತೆಗಿಬೇಕು, ರಾಜುನ ಕಳಿಸ್ಬೇಕು, ಅದ ಒಂದ ಕಾರಣಕ್ಕೆ ಅಕ್ಕ ನಾನು ಬಂದಿರೋದು. ಅದು ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ. ನನ್ನ ನಂಬು, ನಿಜ ಹೇಳಕತ್ತೀನಿ ನಾನು. ನನಗ ನಿನ್ ಜೊತೆಗೆ ಈ ರೂಮ್ನಾಗ ಇರಕ್ಕೆ ನಂಗೆ ಒಂದ್ ಎರಡು ದಿನ ಅವಕಾಶ ಕೊಡು. ನನ್ನ ಲಗೇಜ್ನ ಅಲ್ಲಿಡ್ತೀನಿ, ಪರವಾಗಿಲ್ಲ. ನಾ ಬೀರುನಾಗೆಲ್ಲ ಇಡಲ್ಲ, ನನ್ನ ಬ್ಯಾಗ್ನಷ್ಟೇ ಆ ಮೂಲೆಗೆ ಇಡ್ತೀನಿ. ಆ ಮೂಲೆಗಿದ್ದನ ಸಾಮಾನು ತಗೋತೀನಿ, ಆ ಮೂಲೆಗೆ ಇಟ್ಬಿಡ್ತೀನಿ ನನ್ನ ಬ್ಯಾಗು. ನಂಗೆ ಒಂದು ಎರಡು ದಿನದ ಮಟ್ಟಿಗೆ ದಯಮಾಡಿ ದಯಮಾಡಿ ನಾನು ನಿನ್ನ ಜೀವನ ಹಾಳು ಮಾಡಲ್ಲ. ಈ ಮನ್ಯಾಗ ಮೊದ್ಲ ನನ್ನ ಮಾತೇನು ನಡೆಯಲ್ಲ. ಯಾರಿಗೇನ್ ಬೇಕೋ ಎಲ್ ಬೇಕೋ ಅಲ್ಲಿ ಇಟ್ಕೊಳ್ರಿ, ನನ್ನನ್ನು ಯಾಕೆ ಕೇಳ್ತಿದ್ದಿ? ಅಯ್ಯೋ ಅಕ್ಕ, ನಾನು ನಿಜ ಹೇಳಕತ್ತೀನಿ, ನನ್ನ ನಂಬು. ಹ್ಮ್ ಬಿಡ ಹೋಗ್ಲಿ. ನಾನು ನನ್ನವ್ರು ಅನ್ಕೊಂಡವ್ರು ಎಲ್ಲರೂ ನನಗೆ ಮೋಸ ಮಾಡ್ಯಾರ. ಹ, ಹೀಗೆ ನಿನ್ನ ನಂಬಲಿಲ್ಲ ಅಂದ್ರು ನಂಬಿದ್ರು ಅತ್ತಿ ನಿನ್ನ ಸೊಸೆ ಅಂತ ಒಪ್ಕೊಂಡಳಲ್ಲ. ನಾ ಇಟ್ಕೊಂಡ್ರೇನು ಇಟ್ಕೊಳ್ದಿಲ್ದೆ ಇದ್ರೇನು, ತಡಿ ನೋಡುವಂತೆ ಅಂತ. ಈಗ ನಾನು ಈ ರೂಮ್ನಾಗ ನಾನೇ ಇರಂಗಿಲ್ಲ, ನೀನೇ ಇರುವಂತೆ ಅಂತ ಹೊರಗೆ ಕಳಿಸ್ತಾಳ. ಅವರಿಬ್ರು ಹೊಸ್ದಾಗಿ ಮದುವೆ ಆಗ್ಯಾರ, ಅವರಿಬ್ರು ಸಂಸಾರ ಮಾಡ್ಲಿ, ನೀ ಹೊರಗೆ ಬಾ ಅಂತ ಹೇಳ್ತಾಳ, ನೋಡುವಂತೆ ಅಂತ.
ಅತ್ತಿ ಹಂಗೆ ಹೇಳಿದ್ರು ನಾನು ಅದನ್ನ ಮಾಡಕ್ ಬಂದಿಲ್ಲ. ನನ್ನ ಜೀವನ ನಾ ಸರಿ ಮಾಡ್ಕೋಬೇಕು, ಹಂಗ ನಿನ್ನ ಜೀವನನೂ ಸರಿ ಮಾಡ್ತೀನಿ. ನೀ ಇಷ್ಟೊಂದು ಅಮಾಯಕಳ ಥರ ಇದ್ರೆ ಹೆಂಗಕ್ಕ? ನಡೆಯಂಗಿಲ್ಲ. ವಾಪಸ್ ತಿರುಗಿಸ್ ಮಾತಾಡ್ದಾಗನ ಅತ್ತಿಗೂ ಗೊತ್ತಾಗತ್ತ. ಅಲ್ಲ, ನಿನ್ ಜಾಗದಾಗ ನಾನ ಇದ್ದಿದ್ರ, ನನ್ನ ಗಂಡ ಹಿಂಗ ಲವ್ ಮಾಡ್ತೀನಿ ಅಂತ ಕರ್ಕೊಂಬಂದಿದ್ರ ಮೊದ್ಲು ಚಪ್ಲಿ ಚಪ್ಲಿಲೆ ನನ್ನ ಗಂಡನ ಹೊಡಿತಿದ್ದೆ ನಾನು, ಆಮೇಲೆ ನನ್ನ ನಿನ್ನನ್ನು ಹೊಡಿತಿದ್ದೆ. ನಾವಿಬ್ರಿಗೆ ಜಾಗ ಎಕ್ಸ್ಚೇಂಜ್ ಮಾಡ್ಕೊಂಡು ಹೇಳಕತ್ತೀನಿ ನಾನು. ಮೊದ್ಲು ನನ್ನ ಗಂಡ ಹೊಡಿತಿದ್ದೆ, ಆಮೇಲೆ ನಮ್ಮ ಅತ್ತಿ ಸಸಿ ಸಸಿ ಮುದ್ದು ಅಂತ ನನಗಂದ್ ನೋಡು, ಅವಾಗ ಮೊದ್ಲು ಅಕ್ಕಿಗೆ ಹಾಕ್ತಿದ್ದೆ ನಾಲ್ಕು. ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಮುಂದೆ ಏನು ಮಾಡಬೇಕು ಅದನ್ನ ಮಾಡ್ತಿದ್ದೆ. ನೀನೇನವ ಮಾಡ್ತಿದ್ದಿ, ನಿನ್ ಕೈಯಾಗ ಕೆಲಸ ಐತಿ, ನಿಂಗೇನು ಹಿಂದ ಮುಂದ ಮದುವೆ ಆಗೋರು ಯಾರೂ ಇಲ್ಲ, ಅದಾರಲ್ಲ ಅಣ್ತಮ್ಮಗಳು ಅದಾರಲ್ಲ, ಇದ್ದಿದ್ರ ಬಹುಶಃ ನೀ ಹಿಂಗ್ ಮಾತಾಡ್ತಿದ್ದಿಲ್ಲ ಕಾಣತ್ತ, ಇಲ್ಲದಕ್ಕ ಹಂಗ ಮಾತಾಡಕತ್ತಿ ನೀನು. ಒಬ್ಬಾಕೆ ಅಂತ ನೀನೇ ಹೇಳ್ತೀಯಲ್ಲ, ಒಬ್ಬಾಕೆ ಮಗಳು ಅಂತ ಹೇಳಿ. ಅಂದ್ರ ಈಗ ನಾನೇನಾರ ಗಂಡನ್ ಬಿಟ್ರ ಮನೆಗೆ ಹೋಗಿ ಕುತ್ಕೊಂಡ್ರ ನಮ್ಮ ಅತ್ತಿಗೆ ಮರ ಮೂರ್ ಮಂದಿ ಮೂರ್ ಮಂದಿ ಮನ್ಯಾಗ ಅದಾರ, ಅವ್ರಿಗೆ ತೊಂದರೆ ಆಗುತ್ತಾ? ನಮ್ಮವ್ವ ನಮ್ಮಪ್ಪಗ ಸಾಯೋವರೆಗೂ ನನ್ನ ಮಗಳು ಗಂಡನ್ ಬಿಟ್ಟು ಬಂದ್ಲು ಗಂಡನ್ ಬಿಟ್ಟು ಬಂದ್ಲು ಅಂತ ಅವ್ರು ಕೊರಗ್ತಾರ. ಅಷ್ಟ ಅಲ್ಲ, ಊರನ್ನರ ಮುಂದೆ ನಮ್ಮ ಅವ್ವ ನಮ್ಮಪ್ಪ ನಮ್ಮ ಅಣ್ಣಂದ್ರು ತಲೆ ಎತ್ಕೊಂಡು ಹೆಂಗ್ ತಿರುಗ್ಬೇಕು? ಅದಕ್ಕ ಏನು ಮಾತಾಡೋ ಅವಶ್ಯಕತೆ ಇಲ್ಲ. ಸರಿ, ಈಗ ಅವ್ರು ನನಗೆ ಬೈಯದಿದ್ದಕ್ಕ ನಂಗೆ ಮಕ್ಕಳಾಗಿಲ್ಲ ಅಂತಲ್ಲ, ಅದು ನನ್ನದ ತಪ್ಪಂದ್ಮೇಲೆ ಅವ್ರದ್ದೇನ್ ತಪ್ಪೈತಿ? ಬೈಸ್ಕೊಳ್ಳೋದು ನ್ಯಾಯ ಅನ್ಕೊಂಡ್ ಬೈಸ್ಕೊಳಕತ್ತೀನಿ ಬಿಡು. ಇವತ್ತು ನಾಳೆ ಸರಿ ಹೋಗ್ತಾರ, ನಮಗೂ ಮಕ್ಕಳು ಮರಿ ಅಂತ ಆಗ್ತಾವು, ನಮ್ ಜೀವನನೂ ಸುಂದರವಾಗಿರತ್ತ ಅಂತ ಅನ್ಕೊಂಡೆ. ಏನ್ ಮಾಡ್ಬೇಕು, ಎಲ್ಲ ಹಣೆ ಬರ. ನಂಗೆ ಗೊತ್ತಿದ್ದಿಲ್ಲಲ್ಲ, ಗೊತ್ತಿದ್ದಿಲ್ಲ ಹಂಗ. ಮದ್ವೆಗಿನ ಮುಂಚೆಕ ಇವ್ರಿಗೆ ಒಬ್ರು ಸಂಗಾತಿ ಅದಾಳ, ಆಕಿನ್ನ ಮರೆಯಕ್ಕಾಗ್ದ ಅವ್ರು ನನ್ನನ್ನ ಈ ತರ ಕೆಡ್ದಾಗ ನೆನೆಸ್ಕೊಳಕತ್ತಾರ ಅಂತ ಈಗ ನನಗೆ ಗೊತ್ತಾಗಿದ್ದು. ನೋಡು ಪ್ರಿಯಕ್ಕ, ಒಂದ್ ನಿಮಿಷ ನಾನು ಹಿಂಗೆ ಹೇಳ್ತೀನಿ, ಸಮಾಧಾನವಾಗಿ ಕೇಳ್ಕೊ. ನನಗೂ ಇವ್ರಿಗೂ ಹೌದು, ನಾವು ಭಾಳ ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ವಿ, ನಾವು ಮದ್ವೆನೇ ಆಗ್ತೀವಿ ಅನ್ಕೊಂಡ್ವಿ. ಆದ್ರೆ ಆ ರಾಜುನಷ್ಟು ಹೇಡಿನ ಎಲ್ಲೂ ನೋಡಿಲ್ಲ ನಾನು. ಅವ ಈಗೂ ಗೊತ್ತಿಲ್ಲ ಏನಕ್ಕ ನಿನಗೂ ಡೈವರ್ಸ್ ಕೊಡ್ದ ನನ್ನ ಮದುವೆ ಆಗ್ತಿಲ್ಲ, ನಿನ್ನನ್ನು ಬಿಟ್ಟು ನನ್ನ ಮದುವೆ ಆಗ್ತಿಲ್ಲ, ನನ್ನನ್ನು ಬಿಟ್ಟು ನಿನ್ ಜೊತೆಗೂ ಬಾಳೆ ಮಾಡಾಕ್ತಿಲ್ಲ. ಹೇಡಿ ಅವ. ಅದೇನೋ ಇರ್ಲಿ, ಈಗೇನು ನಾ ಈ ರೂಮಿಂದ ಹೋಗ್ಬೇಕು, ಅದು ಹೌದಿಲ್ಲ ನಿಂದ ಇಂಟೆನ್ಷನ್ನು. ಆಯ್ತು, ಹೋಗ್ತೀನಿ ಹೋಗ್ತೀನಿ. ಈ ಮನೆಯಾಗಿರೋರು ನೀವೆಲ್ಲ ಬರ್ತೀರಿ ಅಂತ ನನ್ನನ್ನು ಹೊರಗೆ ಹಾಕಿದ್ರು ಅಂತ ನನಗೆ ಗೊತ್ತಾಗಿಲ್ಲ. ಅದು ಅಲ್ದ ಆ ಮೋನಿಕಾ ಅಂತ, ಯಪ್ಪ. ಅಯ್ಯೋ ಹುಚ್ಚಿ, ನಿನಗ ಅದ ಹೇಳಕತ್ತಿರದ್ ನಾನು. ಚಂದಗ ನಿನ್ನ ಕನ್ನಡದಾಗ ತಿಳಿಸಿದ್ರೆ ಅರ್ಥ ಆಗೋಲ್ದಲ್ಲ ನಿನಗ. ಮೆಂಟ್ಲು ಮಾಡ್ದಂಗ ಮಾಡಕತ್ತೆ ಅವಾಗಿದ್ದ ಕುತ್ಕೊಂಡು. ಒಂದ ಕಣ್ಣಾಗ ಅಳಕತ್ತದ್ರೆ ಏನು ಆಗಲ್ಲ. ನಿನಗ ಆಗ್ತಿರ ಮೋಸಕ್ಕ ನೀನ ತಿರುಗಿಸ್ ನಿಂತ್ಕೋಬೇಕು, ನಿನ್ನ ವಿಷಯಕ್ಕ ನೀನ ನಿಂದಿರ್ಬೇಕು, ಯಾರು ನಿಂದ್ರಲ್ಲ. ಏನು ಈಗಿನ ಕಾಲ ಇರದ ಹಂಗೈತಿ. ಏನ್ ಮಾಡ್ಲಿ ನಾನು? ಅಯ್ಯೋ ಪರಮಾತ್ಮ, ನಿನ್ನಂತ ಇಷ್ಟೊಂದು ಅಮಾಯಕಳಾಗಿದ್ದಿ ಅಂದ್ರ ಏನಿಲ್ಲ, ಇವರೆಲ್ಲ ಹೆಂಗದರ್ ಗೊತ್ತನು? ಒಬ್ರೊಬ್ರನು ಒಬ್ಬಾಕಿ ಸುರ್ಪನ್ನಕಿ, ಒಬ್ಬಾಕಿ ಬ್ರಹ್ಮ ರಾಕ್ಷಸ, ಒಬ್ಬಾಕಿ ಕೀಚಕಿ, ಹಂಗದರ ಅವರು. ಎಲ್ಲರೂ ನಮ್ಮರ ಅಲ್ಲ, ನನ್ನ ಅತ್ತೆ, ನನ್ ನನ್ನ ಗೆಣ್ಣಿ ಎಲ್ಲ ನಮ್ಮರ ಅಲ್ಲ. ನೋಡು, ನಾನಂತರೂ ನಿಂಗೆ ಇಷ್ಟೊತ್ತು ಹೇಳಷ್ಟು ಹೇಳೀನಿ. ನಿನಗ ನಾನು ಈ ಮನೆಗಿರೋವರೆಗೂ ನಿನಗೆ ನಾ ಸಹಾಯ ಮಾಡ್ತೇನೆ. ನಂಬಿದ್ರೆ ನಂಬು, ಆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಕತ್ತೀನಿ. ನಿನ್ನಿಂದ ದೇವ್ರ ಫೋಟೋ ಐತಲ್ಲ, ಅದನ್ನು ಮುಟ್ಟಿ ಪ್ರಮಾಣ ಮಾಡಿ ಹೇಳಕತ್ತೀನಿ. ನಾನು ಈ ಮನ್ಯಾಗ ನಾ ಇರಷ್ಟು ದಿನ ನಿಂಗೆ ಸಹಾಯ ಮಾಡ್ತೀನಿ. ನಿನ್ನ ಬೆಲೆನ ಈ ಮನ್ಯಾಗ ನಾ ತೋರಿಸ್ತೀನಿ. ಆಮೇಲೆ ಇನ್ನೊಬ್ರು ಹೆಣ್ಮಕ್ಳ ಜೀವನದಾಗ ಆಟ ಆಡಿದ್ರೆ ಅದಕ್ಕೆ ಏನೇನು ಉಣ್ಬೇಕಾಗತ್ತಾ ಅಂತ ಹೇಳಿ ಆ ಹಾಳಾದ ಹಾಳಾದ ರಾಜುಗ್ ಮೊದ್ಲು ತೋರಿಸ್ತೇನೆ. <laughs> ಆಗಲೇ ಹೇಳಿದ್ನಲ್ಲ, ನಂಬಿರೋರ ನನ್ನನ್ನು ಕೆಡ್ಡ ತೋಡ್ ಹಾಕ್ಯಾರ ಕೆಳಗಂದ್ಮೇಲೆ ಆಯ್ತು ಆಯ್ತು, ಅಷ್ಟೇ ಸಾಕು. ನನ್ನನ್ನು ನಂಬು. ನಿಜವಾಗ್ಲು ನೀನು ನಿನ್ನ ಗಂಡ ಚೆನ್ನಾಗಿರ್ತೀರಿ, ನಿಮಗೆ ಮಕ್ಕಳು ಮರಿನೂ ಆಗ್ತಾವು. ಎಲ್ಲಿವರೆಗೂ ನೀನು ನಿಮ್ಮ ಅತ್ತಿಗೆ ಹೆದರ್ಕೊಂಡು ನಿನ್ನ ಗಂಡಗೆ ಹೆದರ್ಕೊಂಡಿರ್ತಿದ್ದಿ, ಅಲ್ಲಿವರೆಗೂ ನಿನಗೆ ಯಾವ ಮಕ್ಕಳೂ ಆಗಲ್ಲ, ಮರಿನೂ ಆಗಲ್ಲ. ಏನು ಈಗ ನಾನು ಏನು ಮಾಡಲಿ, ಏನು ಮಾಡಲಿ? ಮೊದಲು ಕಣ್ಣುರ್ಸ್ಕೊ, ಅಳ ನಿಂದ್ರಿಸು. ಏನು ಮಾಡಬೇಕು, ಏನು ಮಾಡ್ತಿದ್ದೆ ಅಂತ ನಾ ಹೇಳ್ತೀನಿ, ಅದು ನಂಗೆ ಮಾಡು. ಆದ್ರೆ ನಾನು ನೀನು ಇದನ್ನೆಲ್ಲ ಮಾತಾಡಿರೋದು, ನಾವಿಬ್ರು ಒಂದದಿವಿ ಅನ್ನೋದು ಈ ಮನೆಗಿರೋರ್ಗೆ ಯಾರಿಗೂ ಗೊತ್ತಾಗಬಾರ್ದು, ತಿಳಿತಾ? ಹ್ಞೂ, ನೀನು ನಾನು ಎದುರಿಗೆ ಬಂದ್ರ ಕಿತ್ತಾಡ್ತೀವಿ, ಜಗಳ ಮಾಡ್ತೀವಿ, ಹೊಡೆದಾಡ್ತೀವಿ ಅನ್ನೋ ಲೆವೆಲ್ಗೆ ನೀ ನನ್ನ ಮ್ಯಾಗ ಸಿಟ್ಟು ತೋರಿಸ್ಬೇಕು. ನಾನು ಸೇಮ್ ಅದ ನಿನಗೆ ತೋರಿಸ್ತೀನಿ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಹ್ಞೂ, ಅರ್ಥ ಆಯ್ತು. ನಿಜವಾಗ್ಲೂ ಹೊಡಿತೀಯಾ? ಅಯ್ಯೋ, ಇಷ್ಟು ಒಳ್ಳೆಕೆದಿ ನೀನು, ನಿನ್ನಷ್ಟು ಒಳ್ಳೆಯವ್ರು ಇರ್ತಾರನ್ನು ಪ್ರಪಂಚದಾಗ. ಅದಕ್ಕ ಅದಕ್ಕ ಇವ ಹಿಂಗ್ ಹಾಡೋದ ನನಗೆ ಗೊತ್ತಾಯ್ತು. ನೀನ್ ಮೊದ್ಲು ಒಂದು ಜುಟ್ಟು ಹಿಡಿದು ನೆಲಕ್ಕೆ ಹೊಡೆದು, ಯಾಕ್ಲೋ ನನ್ನ ಗಂಡನ ಭಾಡ್ಯ, ಊರ್ ರಾಡ್ಯ, ಜಿಟ್ಟ್ಯ, ಯಾಕ ಚಂದಗ ತಾಳಿ ಕಟ್ಟಿ ಇಲ್ಲ ಅಂತಂದು ಕುತ್ತಿಗೆ ಮ್ಯಾಗ ನಿಂತಿದ್ದಿಂದಿದ್ರ ದಾರಿಗಿರ್ತಿದ್ದವ. ನೀನ್ ಹಿಂಗ ಉಯ್ಯ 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 ಮಾಡ್ದಕ್ಕವ ಹಂಗ ಹಾರಾಡ್ತಾನವ. ಇನ್ ಮ್ಯಾಗ ನಾ ಏನ್ ಹೇಳ್ತೀನಿ ಅದನ್ನ ಕೇಳು. ಆಮೇಲೆ ಇಲ್ಲಿ ನಡೀತಿರೋ ವಿಷಯ ನಿಮ್ಮ ಮನೆಯವ್ರಿಗೆ ಯಾರಿಗೂ ಏನು ಹೇಳ್ಬೇಡ. ಹೇಳಿದ್ರಂದ್ರ ಅವ್ರು ನೀನ್ ಕರ್ಕೊಂಡು ಹೋದ್ರು ಅಂದ್ರೆ ಮುಗ್ದು ಹೋತು. ಇವ್ರಿಗೆಲ್ಲ ಹೆಂಗಂದ್ರ ನಿದ್ದೆ ಬಂದಾಗ ಹಾಸ್ಕೊಟ್ಟಂಗ ಆಗತ್ತ, ಹೊಚ್ಕೊಂಡ್ ತುಂಬಾ ಮಲಿಸ್ದಂಗ ಆಗತ್ತ. ಜೋ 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 ಲಾಲಿ ಹಾಡಿ ತೀತಾ. ಯಾಕೆ ಮನೆಯವ್ರಿಗೆ ಹೇಳ್ಬಾರ್ದು? ನಾನು ಅವ್ವಗೆ ಹೇಳ್ತೀನಿ. ಹ್ಮ್, ಅವ್ಗೆ ಹೇಳು, ಅವು ಅಪ್ಪಗೆ ಹೇಳ್ತಾನ, ಅಪ್ಪ ಅಣ್ಣಂದ್ರೆ ಹೇಳಿ, ಅಣ್ಣಂದ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿ, ಇಲ್ಲೆಲ್ಲ ಇನ್ನೊಂಚೂರು ರಗಳೆ ಆಗ್ಲಿ. ನೋಡು ಪ್ರಿಯಾ, ಅರ್ಥ ಮಾಡ್ಕೊ ಒಂದ್ ಸ್ವಲ್ಪ. ಹೆಂಗಂದ್ರ ಎಲ್ಲಾನು ಪೊಲೀಸ್ ಸ್ಟೇಷನ್ ಒಳಗೆ ಬಗೆಹರಿಯಕ್ಕಾಗಲ್ಲ. ಮೂರನೇದರ್ ಬಂದ್ ಸರಿ ಮಾಡಲ್ಲ ನಮ್ಮ ಜೀವನನ. ನಾವು ನಮ್ಮ ಹೊಟ್ಟೆ ನೋಯ್ತೈತಂದಾಗ ನಾವ ಔಷಧಿ ಕುಡಿಬೇಕು. ಬೇರೆಯವ್ರು ಕುಡಿದ್ರೆ ಹೊಟ್ಟೆ ನೋವು ಕಡಿಮೆ ಆಗಲ್ಲ. ಡಾಕ್ಟರ್ ಹತ್ರ ಹೋಗಿ ತೋರ್ಸ್ಕೊಂಡ್ ಬರ್ಬೋದು. ಟ್ಯಾಬ್ಲೆಟ್ ನುಂಗ್ರಿ ಅಂತ ಕೊಡ್ತಾನಲ್ಲ, ಅದನ್ನ ನಾವ ನುಂಗ್ಬೇಕು. ಅರ್ಥ ಆತಾ?
ಹ್ಮ್, ಅರ್ಥ ಆತು. ಆದ್ರ ನಾನು ನಮ್ಮ ಪ್ರತಿಭಾ ಅತ್ತಿಗೆ ಮಗರ ಹೇಳ್ತೀನಿ, ನಮ್ಮ ಅತ್ತಿಗೆಮ್ಮ ಅರ್ಥ ಮಾಡ್ಕೋತಾರ. ನಿನ್ನ ಹೆಂಗ್ ನಂಬ್ಲಿ ನಾನು? ನನಗೇನಾರ ಹೆಚ್ಚು ಕಮ್ಮಿ ಆದ್ರ ಅಟ್ಲೀಸ್ಟ್ ಗೊತ್ತಾಗ್ಬೇಕಲ್ಲ ಮನ್ಯಾಗ. ಆಯ್ತು, ಅವ್ರು ಯಾರಿಗೂ ಹೇಳಲ್ಲ ಅಂತ ಹೇಳು, ನಂದೇನು ಅಭ್ಯಂತರ ಇಲ್ಲ. ಇಡೀ ಮನಸ್ ಮಂದಿಗೆ ಹೇಳು, ನನಗೇನು ಬೇಡ ಅನ್ನಲ್ಲ. ಅವ್ರು ಮುಂದುವರೆದು ಇನ್ನೊಂದು ಮತ್ತೊಂದು ಮಾಡಿದ್ರ ಒಂದು ಚಾನ್ಸ್ ಕೊಡು ನನಗೆ, ಒಂದು ಚಾನ್ಸು. ಅದಾದ್ಮ್ಯಾಗೂ ರಾಜು ಸರಿ ಹೋಗ್ಲಿಲ್ಲ ಅಂದ್ರೆ ನಾನು ಅವನ ಜೀವನದಾಗಿರಲ್ಲ, ನೀನು ಇರಬೇಡ, ನೀನು ನೋಡ್ಕೊ. ಒಂದು ಹೇಳ, ನಿನ್ನಂಥ ಒಳ್ಳಕಿಗೆ ಒಳ್ಳೆ ಗಂಡನ್ನ ಡಿಸರ್ವ್ ಮಾಡ್ತಿದ್ದೆ. ನಿಜವಾಗ್ಲೂ you deserve better than him, ಅಷ್ಟ ನಾ ಹೇಳಬಲ್ಲೆ. ಇಲ್ಲ ಇಲ್ಲ, ನೀನೇನಾರ ಹೇಳ್ಬೇಡ, ನಂಗೆ ಅವ್ರು ಬೇಕು. ನಾನು ಈ ಜನದಾಗ ನನ್ನ ಗಂಡ ಅಂತ ಅವ್ರನ್ನ ಅವ್ರನ್ನ ಅನ್ಕೊಂಡಿನಿ. ಅವ್ರ ನನಗೆ ಎಷ್ಟು ಜನ್ಮ ಆದ್ರೂ ಅವ್ರ. ನೀ ನನ್ನನ್ನೆಲ್ಲ ಡೈವರ್ಟ್ ಮಾಡಕ್ ಬರ್ಬೇಡ. ಆಯ್ತಮ್ಮ ತಾಯಿ, ಆಯ್ತು. ನಾನು ಹಿಂಗೆ ಡೈವರ್ಟು ಮಾಡಲ್ಲ, ಏನು ಮಾಡಲ್ಲ. ನಾ ಹೇಳ್ದಂಗೆ ಕೇಳು. ಈಗ ನಾನು ಏನು ಮಾತಾಡ್ತೀನಿ ಅದಕ್ಕೆ ನೀನು ಮಾತಾಡಬೇಕು ವಾಪಸ್ ಉಲ್ಟಾ. ನಾ ಜೋರಾಗಿ ಬಾಯ್ ಮಾಡ್ತೀನಿ, ಹೆದರ್ಬೇಡ, ಏನೂ ಆಗಲ್ಲ. ಶುರು ಮಾಡೋಣ ನಾ ಮಾಟನ? ಹ್ಞೂ. ರಾಜು, ರಾಜು.